ಈ ಒಂದು ಮಧ್ಯಾಹ್ನ ಸಮಯದಲ್ಲಿ ವಿಜಯಪುರ ನಗರದ ಸಾಯಿ ಪಾರ್ಕ್ ಒಂದು ಸರ್ಕಲ್ನಲ್ಲಿದ್ದಂತಹ ಅಯ್ಯಂಗಾರ್ ಬೇಕರಿ ಮುಂದ್ಗಡೆ ಅವರ ಒಂದು ಎಲ್ಲ ವಸ್ತುಗಳನ್ನು ಸಂಗ್ರಹಿಸಲಿಕ್ಕೆ ಮತ್ತು ಸರಿಸಾಗಣೆ ಮಾಡಲಿಕ್ಕೆ ಒಂದು ಚಾರ್ಜಿಂಗ್ ಬ್ಯಾಟ್ರಿ ಗಾಡಿಯನ್ನು ಅಂಗಡಿ ಮುಂದೆ ಹಚ್ಚಲಾಗಿತ್ತು. ಅದು ನಿರಂತರವಾಗಿ ಅದಕ್ಕೇನಪ್ಪ ಅಂತಂದ್ರೆ ಚಾರ್ಜಿಂಗ್ ಮಾಡಲಿಕ್ಕೆ ಇಟ್ಟಂಥ ಸಮಯದಲ್ಲಿ ಆಕಸ್ಮಿಕವಾಗಿ ಆ ಒಂದು ಬೆಂಕಿ ತಗುಲಿ ವಾಹನವನ್ನು ಸುಟ್ಟು ಕರಕಲಾಗಿದೆ. ಅದ್ರ ಜೊತೆಗೆ ಬಹಳಷ್ಟು ಇವತ್ತಿನ ಒಂದು ಜಾಗೃತಿಯಿಂದ ಇಲ್ಲಿಯ ಸಾರ್ವಜನಿಕರು ಅದಕ್ಕೆ ನೀರು ಮತ್ತು ಎಲ್ಲ ವ್ಯವಸ್ಥೆಯಿಂದ ಆರಿಸಿ ಬಹಳಷ್ಟು ಜನರ ಒಂದು ಏನಪ್ಪ ಅಂತಂದ್ರೆ ಒಂದು ಸಾವು ಗೀಳುವ ಪರಿಸ್ಥಿತಿಯನ್ನು ಕಾಪಾಡಿದ್ದಾರೆ. ನಿಜಕ್ಕೂ ಇದೊಂದು ಜನತೆಗೆ ಧನ್ಯತೆಯನ್ನು ಒಂದು ಹೇಳಬೇಕು. ಯಾಕಂತ ಕೇಳಿದ್ರೆ ಭಾಳಷ್ಟು ಈ ಸಮಯದಲ್ಲಿ ನೋಡಿದಾಗ ಭಯಾನಕವಾದಂತಹ ವಾತಾವರಣ ಸೃಷ್ಟಿಯಾಗಿ ಒಂದು ಉಜ್ವಲವಾದ ಬೆಂಕಿ ಹೊತ್ತಿಕೊಂಡು ಅಲ್ಲಿಯ ಮದ್ದು ಗುಂಡುಗಳ ಸದ್ದುಗಳಂತೆ ಒಂದು ಬಾಣಗಳ ರೀತಿಯಲ್ಲಿ ಜೋರಾದ ಒಂದು ಏನಪ್ಪ ಅಂತಂದ್ರೆ ಇಲ್ಲಿ ಶಬ್ದಗಳು ಮತ್ತು ಅದರ ಒಂದು ಕಿಡಿಗಳನ್ನು ಬೇರೆ ಕಡೆ ಹಾರಾಡ್ತಾ ಇದ್ದು, ಆ ಸಮಯದಲ್ಲಿ ಇಲ್ಲೇನಾದ್ರು ಒಂದು ಕೆಲಸಗಾರ ಆಗಿರ್ಬೋದು ತನ್ನ ಜಾಗೃತಿಗಳಿಂದ ಆ ಒಂದು ಎಲೆಕ್ಟ್ರಿಕಲ್ ಸ್ವಿಚ್ಚನ್ನು ಒಳಗಿನಿಂದಲೇ ಬಂದ್ ಮಾಡಿಕೊಂಡು ಹೊರಗಡೆ ಓಡಿ ಬಂದಾಗ ಏನಪ್ಪ ಅಂತಂದ್ರೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾವ ರೀತಿಯಾದ ಅನಾಹುತಗಳನ್ನಾಗಿಲ್ಲ, ಆದರೂ ಕೂಡ ಸಣ್ಣ ಪುಟ್ಟವಾದಂಥ ಹಾನಿಗಳು ಈ ಒಂದು ಅಂಗಡಿ ಮುಂಗಡದ ಮಾಲೀಕರಿಗೆ ಆಗಿದೆ. ಅದಕ್ಕಾಗಿ ಮೊಟ್ಟ ಮೊದಲು ನಾನು ಈ ಜನರಿಗೆ ಒಂದು ಸಂದೇಶವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಬ್ಯಾಟ್ರಿ ಗಾಡಿಗಳನ್ನು ಏನ ಒಂದು ಅವರ ಚೌಕಟ್ಟಿನಲ್ಲಿದೆ, ಅವು ಒಂದು ಏನಪ್ಪ ಅಂತಂದ್ರೆ ನಿಗದಿತವಾದ ಅವಧಿಯಲ್ಲಿ ಏನು ಚಾರ್ಜ್ ಮಾಡೋಕ್ಕೆ ಇಡಬೇಕಾಗಿದೆ, ಸಮಯವನ್ನು ಅದು ಎಷ್ಟು ಮಟ್ಟಿಗೆ ಅವಕ್ಕೆ ಒಂದು ಅವರ ಹಾಕಿಕೊಟ್ಟಂಥ ಕಂಪನಿಗಳ ಒಂದು ಅವರ ಒಂದು ದಾರಿಯಲ್ಲಿ ತಾವು ಬ್ಯಾಟ್ರಿಯನ್ನು ಚಾರ್ಜ್ ಮಾಡಿ ದಿನನಿತ್ಯ ನೀವು ಉಪಯೋಗ ಮಾಡಿದೆ ಆದರೆ ಈ ಅನಾಹುತಗಳಿಂದ ನಾವು ಹೊರಗುಳಿಯಬಹುದು. ಯಾಕಂದ್ರೆ ಮೇಲಿಂದ ಮೇಲೆ ಯಾಕಂದ್ರೆ ಪಕ್ಕದಲ್ಲಿದ್ದಂಥ ಹೋಟೆಲ್ಗಳಿದ್ದವು, ಇಲ್ಲಿ ಗ್ಯಾಸ್ಗಳಿಂದ ಏನಪ್ಪ ಅಂತಂದ್ರೆ ಕೆಲಸ ಮಾಡ್ತಾಯಿದ್ರು. ಆ ಒಂದು ಭಯಾನಕವಾಗಿ ಎಲ್ಲ ಜನರು ಹೊರಗಡೆ ಓಡಿ ಬಂದು ಈ ಒಂದು ಹೊತ್ತಿದಂಥ ಏನಪ್ಪ ಅಂತಂದ್ರೆ ಬೆಂಕಿಯನ್ನು ಆರಿಸಲಿಕ್ಕೆ ಎಲ್ಲರೂ ಸಹಾಯ ಸಹಕಾರವನ್ನು ಮಾಡಿ ಕುಡಿದ್ದಾರೆ. ಏನಿಲ್ಲ, ಇದಕ್ಕೆ ಈ ರೀತಿಯಾದ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಈ ಚಾರ್ಜಿಂಗ್ ಮಾಡುವಂಥ ವ್ಯವಸ್ಥೆಯನ್ನು ತಪ್ಪಿಸಬೇಕಾದ್ರೆ ಇದಕ್ಕೆ ಒಂದು ದಾರಿಗಳಲ್ಲಿ ಒಂದು ಏನಪ್ಪ ಅಂತಂದ್ರೆ ಯಾವುದೇ ರೀತಿಯಾದಂಥ ಪೆಟ್ರೋಲ್ ಬಂಕ್ಗಳಿದ್ದಾವೆ, ಅದೇ ರೀತಿಯಾದಂಥ ಸ್ಟೇಷನ್ಗಳನ್ನು ನಿರ್ಮಿಸಿ ಈ ಒಂದು ಅನಾಹುತ ತಪ್ಪಿಸಬೇಕೆಂದು ನಾನು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತೇನೆ. ನನ್ನ ಹೆಸರು ಡಾಕ್ಟರ್ ಶಂಶೀರ್ ಅಲಿ ಮುಲ್ಲಾ, ಸಾಯಿ ಪಾರ್ಕ್.